ಸಂವಿಧಾನ ನಮಗೆ ನೀಡಿರುವ ಮೂಲಭೂತ ಹಕ್ಕುಗಳಂತೆ ಮಾಹಿತಿ ಪಡೆಯುವ ಹಕ್ಕು ಕೂಡ ಆಗಿದೆ. ಅದರ ಸದುಪಯೋಗ ಪಡೆದುಕೊಂಡು ಭ್ರಷ್ಟಾಚಾರ ಮುಕ್ತ ಸಮಾಜದ ನಿರ್ಮಾಣಕ್ಕೆ ಕಾರಣೀಕರ್ತರಾಗಬೇಕಾಗಿದೆ ಎಂದು ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆ ಸಂಸ್ಥೆ ರಾಜ್ಯಾಧ್ಯಕ್ಷ ರಾಘವೇಂದ್ರ ಕರೆ ನೀಡಿದರು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಹತ್ತಿರವಿರುವ ಸರ್ಕಾರಿ ನಿವೃತ್ತ ನೌಕರರ ಮನೋರಂಜನಾ ಕೇಂದ್ರದ ಸಭಾಂಗಣದಲ್ಲಿ ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ ಮಾಹಿತಿ ಹಕ್ಕು ಬಳಕೆದಾರರ ವಿಭಾಗ ರಾಯಚೂರು ಜಿಲ್ಲಾ ಘಟಕದಿಂದ ನಿಮ್ಮ ಸಿದ್ಧತೆಯೇ ನಮ್ಮ ಬಲ ಎಂಬ ಘೋಷವಾಕ್ಯದಡಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆ ಸಂಸ್ಥೆ ಮಾಹಿತಿ ಹಕ್ಕು ಬಳಕೆದಾರರ ವಿಭಾಗ ರಾಯಚೂರು ಜಿಲ್ಲೆಯ ಪದಾಧಿಕಾರಿಗಳಿಗೆ ಮಾಹಿತಿ ಹಕ್ಕುಗಳ ಮೂಲಕ ನಾವು ಏನು ಪಡೆದುಕೊಳ್ಳಬಹುದು ಎನ್ನುವ ತಿಳುವಳಿಕೆಯನ್ನು ನೀಡಿದ ಅವರು, ನಾವು ಈಗ ರಾಜ್ಯ ಪ್ರವಾಸ ಕೈಗೊಂಡಿದ್ದೇವೆ. ನಮ್ಮ ಸಿದ್ಧತೆಯು ನಮಗೆ ಬಲವನ್ನು ತಂದುಕೊಡಬೇಕಾಗಿದೆ. ಯಾವುದೇ ಇಲಾಖೆಯ ಕಚೇರಿಯ ಮಾಹಿತಿ ಪಡೆಯುವ ಮುನ್ನ ಅದರ ಬಗ್ಗೆ ಹೆಚ್ಚಿನ ತಿಳುವಳಿಕೆ ನಮಗೆ ಇರಬೇಕಾಗುತ್ತದೆ. ಆ ಕುರಿತು ನಿಮ್ಮಲ್ಲಿರುವ ಸಂದೇಹವನ್ನು ನಮಗೆ ಪ್ರಶ್ನೆ ಕೇಳುವುದರ ಮೂಲಕ ಬಗೆಹರಿಸಿಕೊಳ್ಳಬಹುದು ಎಂದು ಪದಾಧಿಕಾರಿಗಳಲ್ಲಿ ನೈತಿಕ ಸ್ಥೈರ್ಯ ತುಂಬಿದರು.
ಸೊ ನಾನು ಹೇಳ್ತಿರೋದು ಮೂಲಭೂತ ಹಕ್ಕುಗಳು ಅಂತಂದ್ರೆ ಕೇವಲ ಯಾರೋ ಬಂದು ನನಗೆ ಅವಮಾನ ಮಾಡ್ದ, ನನಗೆ ಬೈಕೊಂಡು ಓಡಾಡ್ತಾ ಇದ್ದಾನೆ, ಅಥವಾ ನನಗೆ ಹಿಂಸೆ ಮಾಡ್ತಾನೆ, ಹ್ಯುಮಿಲೇಷನ್ ಮಾಡ್ತಾನೆ, ಇದಲ್ಲ. ಒಬ್ಬ ಮನುಷ್ಯ ಜೀವನವನ್ನ ಸ್ವಚ್ಛಂದವಾಗಿ ಜೀವಿಸಲು ಸರ್ಕಾರ ಮಾಡಬೇಕಾದ ಮೂಲ ಕರ್ತವ್ಯಗಳು. ಸೊ ಇದನ್ನ ಬಸವರಾಜ್ ಕಡಾಖಂಡಿತವಾಗಿ ಹೇಳ್ಕೊಡಕ್ಕಾಗಲ್ಲ. ಹೇಳ್ಕೊಡ್ಬೇಕು ಅಂದ್ರೆ ನೀನು ನನ್ನ ಜೊತೆಲಿ ಇರಬೇಕು, ಅಥವಾ ನಾವು ಟ್ರೈನಿಂಗ್ ಸೆಷನ್ ಮಾಡಿದಾಗ ನೀವು ಬರಬೇಕು. ಸೊ ಅದು ಲಿಂಕ್ ಕಟ್ಟಿಗಾಗುತ್ತೆ. ಇವಾಗ ಒಂದ್ಸರಿ ನಾವೇನು ಹೇಳಿರ್ತೀವಿ, ನೆಕ್ಸ್ಟ್ ಟೈಮ್ ನೀವು ಬಂದು ಪ್ರಶ್ನೆ ಮಾಡಿದ್ರೆ ಅದಕ್ಕೆ ನಾವು ಆನ್ಸರ್ ಮಾಡ್ಬೋದು. ಯಾರಾದರೂ ಇಲ್ಲಿರೋರು ಹ್ಯೂಮನ್ ರೈಟ್ಸ್ ಆಫೀಸ್ಗೆ ಹೋಗಿ ಬಂದಿದ್ದೀರಾ ಆಯೋಗಕ್ಕೆ? ಆಯೋಗ ಅಂದ್ರೆ ಗೊತ್ತಾ? ಆಯೋಗ ಅಂದ್ರೆ ಗೊತ್ತಿಲ್ವಾ? ಕೇಳಿದ್ದೀರಿ. ಹೋಗ್ಬೇಕು, ಆಫೀಸ್ ಒಳಗೆ ಹೋಗ್ಬೇಕು, ಏನೇನು ಮಾಡ್ತಾರೆ, ಯಾಕೆ ಅಲ್ಲೇ ಪೊಲೀಸ್ ಡಿವಿಷನ್ ಯಾಕಿದೆ, ಪೊಲೀಸು ಒಂದು ಡಿವಿಷನ್ ಇದೆ ಅದರೊಳಗೆ, ಅದಕ್ಕೆ ಚೇರ್ಮನ್ ಶ್ಯಾಮ್ ಭಟ್ ಇದ್ದಾರೆ. ಕಮಿಷನ್ಗೂ ಮತ್ತೆ ನಮ್ಮ ಸಂಸ್ಥೆಗೂ ಡಿಫ್ರೆನ್ಸ್ ಏನು, ಇದನ್ನ ನೀವು ಪ್ರಶ್ನೆ ಮಾಡದೆ ನಾನು ಹೆಂಗೆ ಆನ್ಸರ್ ಮಾಡಲಿ? ಕಲ್ತ್ಕೊಬೇಕು ಅಂದ್ರೆ ಬೇಸಿಕ್ ರೂಲು ಪ್ರಶ್ನಿಸಿ, ನನ್ನ ಪ್ರಶ್ನಿಸಿ, ಅವಾಗ ನಿಮ್ಮ ಸಂಸ್ಥೆ ಬೆಳೆಯುತ್ತೆ. ಏನ್ ಮಾಡ್ಬೇಕು ಸರ್? ಸಂಸ್ಥೆಗೆ ಬಂದು ಸರ್ ID card ಹಾಕೊಂಡು what next, what next? ಸಮಸ್ಯೆನೇ ಇದು. What next ಅನ್ನೋದೇ ನಮಗೆ ಗೊತ್ತಿಲ್ಲ. ಕಾರ್ಡ್ ಹಾಕೊಂಡಿದ್ದೀವಿ, ಅರ್ಜಿ ಬರ್ದು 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 ಹಾಕ್ತಾ ಇದೀವಿ. ಎಷ್ಟು ಅರ್ಜಿ ಅಂತ ಹಾಕ್ತೀರಿ RTIನ? RTI reply ಕೊಟ್ಟಿಲ್ಲ, ಏನ್ ಮಾಡ್ತೀರಿ?
ವಾಪಸ್ಸು ರಾಜ್ಯಾಧ್ಯಕ್ಷರನ್ನು ಕೇಳಬೇಡಿ, ಬಂದು ಭೇಟಿ ಮಾಡುವಂತ ವ್ಯವಧಾನನೂ ಇರೋದಿಲ್ಲ. ಅಕ್ಕಪಕ್ಕದಲ್ಲಿರುವಂತಹ ಯಾವುದೋ ಒಬ್ಬ ನಾಯಕನ ಹೋಗಿ ಕೇಳೋಣ ಅನ್ನೋದಕ್ಕೆ ಈಗೂ ಅಡ್ಡ ಬರುತ್ತೆ. ನಾವು ಹೋರಾಟಗಾರರು, ಕಲಿತಾನೇ ಇರ್ಬೇಕು ಎವ್ರಿ ಡೇ. ನೀವು ಯಾವತ್ತು ಕಲಿಯೋದನ್ನ ಸ್ಟಾಪ್ ಮಾಡ್ತೀರಿ ಅವತ್ತು ವಿದ್ಯಾವಂತರು ಅಂತ ಅಂದ್ಕೊಂಡಿರೋರು, ಬ್ಯೂರೋಕ್ರಸಿಲಿರುವಂತಹವರು, IAS IPS ನ ಟ್ರೈನಿಂಗ್ನ ಕೊಟ್ಟಿರುವಂತಹವರು ನಿಮ್ಮನ್ನ ಈಸಿಯಾಗಿ ಯಾಮಾರಿಸ್ಬೋದು. ಒಬ್ಬ CEO ZP ಹತ್ರ ಹೋಗಿ ಮಾತಾಡೋದಕ್ಕೆ ಅವರು ಎಷ್ಟು ಓದಿದ್ದಾರೆ ಅದ್ರ ಈಕ್ವಲೆಂಟ್ ನೀವು ಓದಿರ್ಬೇಕು. ಅದು ಓದಿದ್ದೇನು ಮಾತಾಡ್ಬೋದು, ಮಾತಾಡೋಕ್ಕಾಗಲ್ಲ ಅಂತ ನಾನು ಅಂತಿಲ್ಲ. ಮಾತಾಡಿ ಗೆಲ್ಲಿ ನೀನು ಒಂದು ಆದೇಶ ಮಾಡಿಸ್ಕೊಂಡ್ ಬರ್ತೀಯಲ್ಲ, ಯಾವಾಗ ನನಗೆ ಪರಿಜ್ಞಾನ ಇದ್ದಾಗ. ಸೊ ನಾನು ಹೇಳ್ದಂಗೆ ರಾಯಚೂರಲ್ಲಿ ಇವತ್ತೇನು ಆಧಾರ್ ಎನ್ರೋಲ್ಮೆಂಟ್ ಆಗ್ತಾ ಇದೆ ಪ್ರತಿಯೊಬ್ಬ ಕೂಲಿ ಕಾರ್ಮಿಕರಿಗೆ, ಅದು ನಾವು ಮಾಡಿದ, ನಮ್ಮ ಸಂಸ್ಥೆ ಮಾಡಿದ ಒಂದು ಸಾಧನೆ.
ನಂತರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಕೆಲವರು ಪ್ರಶ್ನೆ ಕೇಳುವ ಮೂಲಕ ತಮಗೆ ಬೇಕಾದ ಮಾಹಿತಿ ಪಡೆದುಕೊಂಡರು. ವೇದಿಕೆ ಮೇಲೆ ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ ಮಾಹಿತಿ ಹಕ್ಕು ಬಳಕೆದಾರರ ವಿಭಾಗದ ಸ್ಥಳೀಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕೇಳ್ತಾ ಇದ್ದೀನಿ, ಫಿಗರ್ ಹೇಳು, ಆಮೇಲೆ ಇನ್ನು ಅಣ್ಣ ಎರಡು ಎರಡ 200
ಕೈ ಎತ್ತಿರಿ, 200 ಎಷ್ಟು ಕೈ ಎತ್ತಿರಿ, 300 ಎಷ್ಟು ಕೈ ಎತ್ತಿರಿ.
ಅಣ್ಣ 200 300 1 2 400 2 1 4 6 ಜನ ಅಣ್ಣ, 7 ಜನ ಅಣ್ಣ, 7 ಜನ, 7 ಅಣ್ಣ. ಲಾಸ್ಟ್ 600 ಅಣ್ಣ, 600 1 30 ಡೇಸ್ ನೆಕ್ಸ್ಟ್ ಡೇ ನೀವು ಅರ್ಜಿ ಹಾಕ್ಬೋದು. ಬಟ್ ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಟ್ಟು ಅರ್ಜಿ ಆದ ತಕ್ಷಣ 30 ದಿನ ನಾವು ವೆಯ್ಟ್ ಮಾಡೋದು, ಹೋಗಿ ಫಾಲೋ ಅಪ್ ಮಾಡ್ತೀವಿ. 30 ದಿನದ ಒಳಗೆ ಕೊಡಿ ಅಂತ ಹೇಳಿರೋದು ನಿಮಗೆ, 30 ದಿನ ಇಟ್ಕೊಳ್ಳಿ ಅಂತ ಹೇಳಿಲ್ಲ ಅಂತೇಳಿ ಫಾಲೋ ಅಪ್ ಮಾಡ್ತಿದ್ದೀನಿ, ಅದು ಕೊಡ್ತಾರೆ. ಇದು ಒಂದು ಟ್ರಿಕ್ ನೀವು ಮಾಡ್ಬೋದು. ಇಲ್ಲ, ಒಂದು ಫಿಗರ್ ಹೇಳ್ಬೇಕು ನೀವು ಮಾಡ್ಸೋದಕ್ಕೆ ಕನ್ಫರ್ಮ್ ಇಲ್ಲ, ನೀವು ಇಲ್ಲ ಬಿಡಿ, ಬುಕ್ಸ್ ಕೊಡೋಣ, ನೀವು ಹೋಗಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಸರ್, ಇದು ಮಾಡಿದ್ರೆ ಅನುಕೂಲ ಆಗುತ್ತೆ ಸರ್, ಹಾ ಜನಗಳಿಗೆ ಅನುಕೂಲ ಆಗುತ್ತೆ.
ಈಗ ಬೇರೆ ಬುಕ್ಸ್ ಕೊಡ್ತೀವಿ ಒಂದು. ಅವ್ರಿಗೆ ಮೆಂಬರ್ಸ್ಗೆ ಅದೇ ಇವ್ರು ಹೇಳೋ 500, 400, 300 ಹಿಂಗೆ ಏನಾರು ಮಾಡಿದ್ರೆ
ಅಲ್ಲ, ಒಂದು ಮೂರಲ್ಲಿ ಒಂದು ಫಿಗರ್ ಹೇಳಿ.
ಒಂದು 300.
ಹಾ, ನೆಕ್ಸ್ಟ್ ಬೇರೆ ಇನ್ನೆರದನ ಇರ್ರಿ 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 ಸರ್, ನಂದೆಲ್ಲ ಮುಕ್ತ ಓಪನ್ ಆಗಿ ಇವರೇ.